ಫೆಬ್ರವರಿ ಮಂತ್ ಹತ್ತಿರ ಬರ್ತಾ ಇದೆ. ಹೊಸ ಕಟ್ಟಿಂಗ್ ಹಾಕೋದಕ್ಕೆ, ರೀಪಾಟಿಂಗ್ ಮಾಡ್ಕೊಳ್ಳೋದಕ್ಕೆ, ಇವಾಗಿರೋ ಗಿಡಗಳಿಗೆ ಫರ್ಟಿಲೈಸರ್ ಹಾಕೊಳ್ಳೋದಕ್ಕೆ ಬೆಸ್ಟ್ ಟೈಮ್ ಇದು. ಮೊದಲೆಲ್ಲ ಮಾರ್ಚ್ ತನಕನೂ ನಾವು ಕಟ್ಟಿಂಗ್ ಹಾಕೋದು, ರೀಪಾಟಿಂಗ್ ಮಾಡ್ಕೋಬೋದಿತ್ತು. ಆದರೆ ಇವಾಗ ಫೆಬ್ರವರಿ ಮಿಡ್ಡಿಂದನೇ ತುಂಬ ಸೆಕೆ ಸ್ಟಾರ್ಟ್ ಆಗುತ್ತೆ, ತುಂಬ ಹೀಟ್ ಆಗಿರುತ್ತೆ. ಅಷ್ಟರೊಳಗೆ ನಾವು ರೀಪಾಟಿಂಗ್ ಮಾಡ್ಕೊಳ್ಳೋದು, ಕಟ್ಟಿಂಗ್ ಹಾಕೊಳ್ಳೋದನ್ನು ಮಾಡ್ಕೋಬೇಕು. ಗಾರ್ಡನಿಂಗಲ್ಲಿ ಹೊಸಬ್ರು ಇರ್ತಾರಲ್ಲ, ಬಿಗಿನರ್ಸ್ಗೆ ಯಾವಾಗಲೂ ಒಂದು ಡೌಟ್ ಇರುತ್ತೆ. ನರ್ಸರಿಯಿಂದ ನಾವು ತಂದಿರೋ ಗಿಡನ ಅದು ಹೇಗಿದೆ ಹಾಗೆ ನೆಡಬೇಕಾ ಅಥವಾ ಆ ಮಣ್ಣನ್ನು ಫುಲ್ ಓಪನ್ ಮಾಡಿ ನೆಡಬೇಕಾ ಅನ್ನೋದು ಯಾವಾಗಲೂ ಡೌಟ್ ಇರುತ್ತೆ. ಹೊಸದಾಗಿ ಗಾರ್ಡನಿಂಗ್ ಸ್ಟಾರ್ಟ್ ಮಾಡ್ಕೊಂಡಿದ್ರೆ ಆ ಮಣ್ಣನ್ನು ಓಪನ್ ಮಾಡಿ ಯಾವ ರೀತಿ ಹಾಕೋದು ಅಂತ ಗೊತ್ತಾಗದೆ ಹೋದರೆ ನೀವು ಅದು ಹೇಗಿದೆ ಅದೇ ರೀತಿ ಇನ್ನೊಂದು ಪಾಟಿಗೆ ರೀಪಾಟ್ ಮಾಡ್ಬೋದು. ನೀವು ತಂದಿರೋ ಪಾಟಿಗಿಂತ ಸ್ವಲ್ಪ ದೊಡ್ಡ ಸೈಜ್ ಪಾಟಿಗೆ ರೀಪಾಟಿಂಗ್ ಮಾಡ್ಕೋಬೇಕಾಗತ್ತೆ. ನಾನಿವಾಗ ತೋರಿಸ್ತಾ ಇದ್ದೀನಿ ನೋಡಿ, ಅದೇ ರೀತಿ ಹೊರಗಡೆಯಿಂದ ಪಾಟನ್ನು ಲೂಸ್ ಮಾಡಿಬಿಟ್ಟು ಪೂರ್ತಿ ಮಣ್ಣಿನ ಸಮೇತ ಆ ಗಿಡ ಬರೋ ರೀತಿ ತೆಗಿಬೇಕು. ನಾನಿವಾಗ ತೊಗೊಂಡಿರೋ ಪಾಟ್ ಕೂಡ ಇವಾಗ ಇದ್ದಿದ್ದ ಪಾಟ್ಗಿಂತ ದೊಡ್ಡ ಸೈಜ್ ಇದೆ. ತಳದಲ್ಲಿ ಅರ್ಧದಷ್ಟು ಪಾಟ್ ಮಿಕ್ಸ್ ಕೂಡ ಹಾಕ್ಕೊಂಡಿದ್ದೀನಿ. ಗಿಡ ನೆಟ್ಟ ಮೇಲೆ ಉಳಿದಿರೋ ಅಂಥ ಪಾಟ್ ಮಿಕ್ಸ್ನ ಆ ಪಾಟ್ ಸುತ್ತ ಹಾಕ್ಕೊಂಡು ಗಿಡನ ಟೈಟ್ ಮಾಡ್ಕೋಬೇಕು. ಸಮ್ಮರಲ್ಲಿ ಪ್ಲಾಸ್ಟಿಕ್ ಪಾಟ್ಗಳಿಗಿಂತ ಮಣ್ಣಿನ ಪಾಟ್ಗಳಲ್ಲಿ ಗಿಡಗಳು ಚೆನ್ನಾಗಿ ಬೆಳೆಯುತ್ತೆ. ಪ್ಲಾಸ್ಟಿಕ್ ಪಾಟ್ಗಳು ಬಿಸಿಲು ಜಾಸ್ತಿ ಇದ್ದಾಗ ಹೊರಗಡೆಯಿಂದ ತುಂಬ ಹೀಟ್ ಆಗುತ್ತೆ. ಆದರೆ ಇವಾಗ ಮಣ್ಣಿನ ಪಾಟ್ಗಳು ಎಲ್ಲ ಕಡೆ ಸಿಗದೇ ಇರೋದ್ರಿಂದ ನಾವು ಪ್ಲಾಸ್ಟಿಕ್ ಪಾಟ್ಗಳಲ್ಲೇ ನೆಟ್ಕೋಬೋದು. ಪ್ಲಾಸ್ಟಿಕ್ ಪಾಟ್ ಮತ್ತು ಸಿಮೆಂಟ್ ಪಾಟ್ಗಳಲ್ಲಿ ನೆಟ್ಟಿರೋಂಥ ಗಿಡಗಳನ್ನ ನಾವು ಸಮ್ಮರಲ್ಲಿ ಪೂರ್ತಿ ಇಡೀ ದಿನ ಬಿಸಿಲು ಬೀಳದೆ ಇರೋ ಕಡೆ ಇಡಬೇಕು. ಅರ್ಧ ನೆರಳು ಅರ್ಧ ಬಿಸಿಲು ಬೀಳೋ ಕಡೆ ಆ ಪಾಟ್ಗಳನ್ನ ತೆಗೆದಿಡಬೇಕು. ಹ್ಯಾಂಗಿಂಗ್ ಪಾಟ್ಗಳಲ್ಲಿ ನಾನು ಹೆಚ್ಚಾಗಿ ಪರ್ಮನೆಂಟ್ ಪ್ಲ್ಯಾಂಟ್ಗಳನ್ನೇ ಹಾಕೋದು. ಸೀಸನಲ್ ಪ್ಲ್ಯಾಂಟ್ಸ್ನ ಹಾಕಿದರೆ ಪದೇ ಪದೇ ರೀಪಾಟಿಂಗ್ ಮಾಡ್ತಾ ಇರಬೇಕಾಗತ್ತೆ. ಅದರಲ್ಲೂ ಕಡಿಮೆ ಮೇಂಟೆನೆನ್ಸ್ ಇರೋವಂಥ ಗಿಡಗಳನ್ನ ಹ್ಯಾಂಗಿಂಗ್ ಪಾಟಲ್ಲಿ ಹಾಕ್ಕೊಂಡ್ರೆ ಮೇಂಟೈನ್ ಮಾಡೋಕ್ಕೆ ತುಂಬ ಈಸಿ ಆಗುತ್ತೆ. ವರ್ಷಕ್ಕೆ ಒಂದು ಸಲ ರೀಪಾಟಿಂಗ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ನಾನಿಲ್ಲಿ ಇವಾಗ ಹಾಕೊಳ್ತಾ ಇರೋಂಥ ಗಿಡ ಇದು ಬರೀ ಎಲೆ ಮಾತ್ರ, ಇದರಲ್ಲಿ ಹೂ ಬರಲ್ಲ. ಆದರೆ ಪಾಟ್ ಫುಲ್ ಕವರಾಗಿ ಬೆಳೆದಾಗ ನೋಡೋಕ್ಕೆ ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹ್ಯಾಂಗಿಂಗ್ ಪ್ಲ್ಯಾಂಟ್ಸಲ್ಲಿ ಯಾವುದೇ ಕೇರ್ ಇಲ್ದೇ ತುಂಬ ಈಸಿಯಾಗಿ ಬೆಳೆಯೋ ಗಿಡ ಅಂತ ಅಂದರೆ ಈ ಟರ್ಟಲ್ ವೈನ್ ಗಿಡ. ಇದನ್ನು ನೆಡಬೇಕಾಗೇ ಇಲ್ಲ. ಇದರಲ್ಲಿ ಒಂದು ಸಣ್ಣ ಪೀಸ್ ಸಿಕ್ಕಿದ್ರೆ ಸಾಕು, ಅದನ್ನು ಹಾಗೆ ಸುಮ್ಮನೆ ಮಣ್ಣಿನ ಮೇಲೆ ಇಟ್ಟರೂ ಕೂಡ ಅದರಲ್ಲೇ ಬೆಳೆಯುತ್ತೆ. ಅಥವಾ ಈ ಗಿಡದಿಂದ ಕೆಳಗಡೆ ಬಿದ್ದೋಗಿರೋ ಒಂದೆರಡು ಎಲೆಗಳಿದ್ರೂ ಸಾಕು, ಆ ಎಲೆಗಳ ಹಿಂದೆ ಚಿಕ್ಕ ಚಿಕ್ಕ ರೂಟ್ಸ್ ಇರೋದ್ರಿಂದ ಆ ಗಿಡ ಎಲ್ಲಿ ಬೀಳುತ್ತೆ ಅಲ್ಲೇ ಆ ಗಿಡ ಹುಟ್ಕೊಂಡಿರುತ್ತೆ. ಇದು ಕೂಡ ಹ್ಯಾಂಗಿಂಗ್ ಪಾಟಲ್ಲೇ ಹಾಕುವಂಥ ಗಿಡ. ಇದ್ರ ಹೆಸರು ವಂಡ್ರಿಂಗ್ ಜೂ ಅಂತ. ಇದರಲ್ಲಿ 3 ಕಲರ್ ಬರುತ್ತೆ. ಪರ್ಪಲಲ್ಲಿ 2 ಕಲರು ತುಂಬ ಕಾಮನ್ ಆಗಿ ಎಲ್ಲ ಕಡೆ ಸಿಗುತ್ತೆ. ಗ್ರೀನಲ್ಲಿ ಈ ಕಲರ್ ಇವಾಗ ಸಿಗೋದು ತುಂಬ ಕಡಿಮೆ ಆಗಿದೆ.
ರೀಪೋಟಿಂಗ್ ಮತ್ತು ಕಟ್ಟಿಂಗ್ ಅಲ್ದೇ ಫರ್ಟಿಲೈಸರ್ ಕೂಡ ನಾನು ಫೆಬ್ರವರಿ ತಿಂಗಳಲ್ಲೇ ಹಾಕ್ಕೊಳ್ತೀನಿ. ನಾನು ಯಾವಾಗಲೂ ಹೇಳ್ದಾಗೆ ನಾನು ಯಾವಾಗಲೂ ಒಂದೇ ರೀತಿ ಫರ್ಟಿಲೈಸರ್ನ ಹಾಕಲ್ಲ. ಆ ಟೈಮಲ್ಲಿ ಯಾವ್ದು ಸಿಗುತ್ತೆ ಅದನ್ನು ಹಾಕ್ಕೊಳ್ತೀನಿ. ಮತ್ತು ಎಲ್ಲ ರೀತಿ ಫರ್ಟಿಲೈಸರ್ ಕೂಡ ನಾನು ಉಪಯೋಗಿಸ್ತೀನಿ. ಎರೆಹುಳು ಗೊಬ್ಬರ, ಸೀವಿಡ್ ಫರ್ಟಿಲೈಸರ್, ಬೋನ್ ಮೀಲ್, ದನದ ಗೊಬ್ಬರ, ಹೀಗೆ ಎಲ್ಲ ರೀತಿ ಆರ್ಗ್ಯಾನಿಕ್ ಫರ್ಟಿಲೈಸರ್ಗಳನ್ನ ಯೂಸ್ ಮಾಡ್ತೀನಿ. ಅದ್ರ ಜೊತೆಗೆ ಮನೇಲಿ ಮಾಡಿರೋಂಥ ಕಾಂಪೋಸ್ಟು ಕೂಡ ಯೂಸ್ ಮಾಡ್ತೀನಿ. ನನ್ನ ಪಾಟಲ್ಲಿರೋ ಗಿಡಗಳಿಗೆ ಯಾವುದೇ ರೀತಿ ಕೆಮಿಕಲ್ ಫರ್ಟಿಲೈಸರ್ನ ಹಾಕಲ್ಲ. ಭೂಮಿ ಮೇಲಿರೋ ಅಂಥ ಗಿಡಗಳು, ದೊಡ್ಡ ದೊಡ್ಡ ಗಿಡಗಳಿಗೆ ಯಾವಾಗ ಹೆಚ್ಚಾಗಿ ಕೆಮಿಕಲ್ ಫರ್ಟಿಲೈಸರ್ನೇ ಹಾಕ್ತೀನಿ. ದೊಡ್ಡ ಗಿಡಗಳಿಗೆಲ್ಲ ದಾಸವಾಳ, ರೋಸ್ ಈ ಗಿಡಗಳಿಗೆಲ್ಲ ಹೆಚ್ಚಾಗಿ DAPನ ಹಾಕ್ತೀನಿ. ಪಾಟಲ್ಲಿರೋ ಗಿಡಗಳಿಗೆ ಯಾವಾಗಲೂ ಆರ್ಗ್ಯಾನಿಕ್ ಫರ್ಟಿಲೈಸರ್ನೇ ಹಾಕ್ತೀನಿ. ಈ ಬೋನ್ ಮೀಲ್ ಇದೆಯಲ್ಲ, ಇದು ಕೂಡ ಒಂದು ಆರ್ಗ್ಯಾನಿಕ್ ಫರ್ಟಿಲೈಸರೇನೆ. ಚಳಿಗಾಲದಲ್ಲಿ ತುಂಬ ಗಿಡಗಳು ಡಲ್ ಆಗಿರುತ್ತೆ, ಗ್ರೋತ್ ತುಂಬ ಕಡಿಮೆ ಇರುತ್ತೆ, ಅಥವಾ ಕೆಲವು ಗಿಡಗಳು ಹೇಗಿರುತ್ತೋ ಹಾಗೆ ಇರುತ್ತೆ, ಅದು ಬೆಳೆದಿರೋದೇ ಇಲ್ಲ. ಆ ಗಿಡಗಳಿಗೆಲ್ಲ ನೀವು ಪಾಟಲ್ಲಿರೋ ಮಣ್ಣನ್ನು, ಮೇಲ್ಗಡೆ ಮಣ್ಣನ್ನು ಸ್ವಲ್ಪ ಲೂಸ್ ಮಾಡಿಬಿಟ್ಟು ಆಮೇಲೆ ನೀವು ಫರ್ಟಿಲೈಸರ್ ಕೊಟ್ಟರೆ ಇನ್ನು ಫೆಬ್ರವರಿಯಿಂದ ಆ ಗಿಡಗಳಲ್ಲಿ ಹೊಸ ಗ್ರೋತ್ ಬರೋಕ್ಕೆ ಶುರುವಾಗುತ್ತೆ. ಇಷ್ಟು ದಿನ ಯಾವ ಗಿಡಗಳು ತುಂಬ ಡಲ್ ಆಗಿದ್ವು ಆ ಗಿಡಗಳೆಲ್ಲ ಇವಾಗ ಸ್ಪ್ರಿಂಗ್ ಸೀಸನ್ ಶುರುವಾಗೋದ್ರಿಂದ ಫೆಬ್ರವರಿ ತಿಂಗಳಲ್ಲಿ ಹೊಸ ಗ್ರೋತ್ ಬಂದೇ ಬರುತ್ತೆ. ಪಾಟಲ್ಲಿರೋ ಮೇಲ್ಗಡೆ ಮಣ್ಣು ತುಂಬ ಗಟ್ಟಿಯಾಗಿದ್ದರೆ ಆ ಮಣ್ಣನ್ನು ಸ್ವಲ್ಪ ಕುಬುಕ್ಬಿಟ್ಟು ನೀವು ಲೂಸ್ ಮಾಡಬೇಕು. ಮನೆಯಲ್ಲಿ ಕಾಂಪೋಸ್ಟ್ ಏನಾದರೂ ಇದ್ದರೆ ಆ ಕಾಂಪೋಸ್ಟೇ ಎಲ್ಲಕ್ಕಿಂತ ಸೇಫ್ ಅಂತ ಹೇಳ್ಬೋದು. ಫರ್ಟಿಲೈಸರ್ಗಿಂತ ಕಾಂಪೋಸ್ಟ್ ಹಾಕೋದೇ ಬೆಸ್ಟ್ ಅಂತ ಹೇಳ್ತೀನಿ. ಚಳಿಗಾಲದಲ್ಲಿ ಟೆಂಪ್ರೇಚರ್ ಕಡಿಮೆ ಇರೋದ್ರಿಂದ ಎಷ್ಟೊಂದು ಗಿಡಗಳು ಬೆಳೆದೇ ಇರಲ್ಲ. ಫರ್ಟಿಲೈಸರ್ ಅಥವಾ ಕಾಂಪೋಸ್ಟ್ ಕೊಡೋದ್ರಿಂದ ಫೆಬ್ರವರಿಯಿಂದ ಸ್ವಲ್ಪ ಹೀಟ್ ಶುರುವಾಗುತ್ತೆ, ಆವಾಗ ಹೊಸದಾಗಿ ಚಿಗುರೋಕೆ ಶುರುವಾಗುತ್ತೆ. ಫೆಬ್ರವರಿ ತಿಂಗಳಲ್ಲಿ ಮಾಡಲೇಬೇಕಾದಂಥ ತುಂಬ ಇಂಪಾರ್ಟೆಂಟ್ ಕೆಲಸ ಇನ್ನೊಂದು ಯಾವುದು ಅಂತ ಅಂದರೆ, ನೀವು ಗಿಡಗಳನ್ನೆಲ್ಲ ಅಬ್ಸರ್ವ್ ಮಾಡ್ಕೊಂಬನ್ನಿ. ಎಷ್ಟೊಂದು ಗಿಡಗಳಲ್ಲಿ ಪೂರ್ತಿ ಸ್ಟೆಮ್ಮೇ ಒಣಗಿರುತ್ತೆ ಅಥವಾ ಒಂದು ಬ್ರ್ಯಾಂಚ್ ಫುಲ್ ಒಣಗಿರುತ್ತೆ, ಎಲೆಗಳೆಲ್ಲ ಒಣಗಿರುತ್ತೆ. ಅದನ್ನು ಕಟ್ ಮಾಡಿ ತೆಗಿಲೇಬೇಕು. ಚಳಿಗಾಲ ಮುಗಿದಾಗ ತುಂಬ ಗಿಡಗಳಲ್ಲಿ ಈ ರೀತಿ ಎಲೆಗಳು ಪೂರ್ತಿ ಒಣಗಿರುತ್ತೆ ಅಥವಾ ಇಡೀ ಕೊನೆಯೇ ಒಣಗಿರುತ್ತೆ, ಹೂವಾದರೂ ಕೂಡ ಒಣಗಿರುತ್ತೆ. ಇದು ತುಂಬ ಕಾಮನ್. ಪ್ರತಿ ವರ್ಷ ಚಳಿಗಾಲ ಮುಗಿದ್ಮೇಲೆ ತುಂಬ ಗಿಡಗಳಲ್ಲಿ ಈ ರೀತಿ ಆಗುತ್ತೆ. ಅದನ್ನು ಕಟ್ ಮಾಡಿ ಕ್ಲೀನ್ ಮಾಡಬೇಕು. ನಾವು ಕಟ್ ಮಾಡಿದಾಗ ಪುನಃ ಅದರಲ್ಲಿ ಹೊಸ ಚಿಗುರು ಬಂದೇ ಬರುತ್ತೆ. ನಾವು ಕಟ್ ಮಾಡಿದಾಗ ಅದರಲ್ಲಿ ಪುನಃ ಹೊಸ ಚಿಗುರು ಅದರಲ್ಲಿ ಬಂದೇ ಬರುತ್ತೆ. ನಾವು ಎಲ್ಲಿವರೆಗೆ ಆ ಕಡ್ಡಿನ ಕಟ್ ಮಾಡಬೇಕು ಅಂತಂದರೆ ಗ್ರೀನ್ ಕಲರ್ ಕಾಣಿಸೋವರೆಗೆ, ಗ್ರೀನ್ ಟಿಶ್ಯೂ ಕಾಣಿಸುತ್ತಲ್ಲ ಅಲ್ಲಿ ತನಕ ನಾವು ಕಟ್ ಮಾಡಬೇಕು. ಅಲ್ಲಿಂದ ಮೇಲ್ಗಡೆದು ಪೂರ್ತಿ ಡೆಡ್ ಆಗಿರುತ್ತೆ, ಹಾಗಾಗಿ ಅದು ಪೂರ್ತಿ ಒಣಗಿರುತ್ತೆ. ಒಣಗಿರೋ ಅಷ್ಟನ್ನು ಪೂರ್ತಿ ಕಟ್ ಮಾಡಿ ತೆಗಿಬೇಕು. ಎಲ್ಲಿ ಹಸಿರಾಗಿ ಕಾಣಿಸ್ತಾ ಇದೆ ಅಲ್ಲಿಂದ ಪುನಃ ಹೊಸ ಚಿಗುರು ಬರುತ್ತೆ. ಕೆಲವು ಕಡ್ಡಿಗಳಲ್ಲಿ ತುದಿಯಲ್ಲಿ ಟಿಪ್ ಇರುತ್ತಲ್ಲ, ಅದು ಕೂಡ ಒಣಗ್ದಾಗಿರುತ್ತೆ, ಅದನ್ನು ಕೂಡ ಕಟ್ ಮಾಡಿ ತೆಗಿಬೇಕು. ಕಟ್ ಮಾಡ್ದೇ ಹಾಗೆ ಬಿಟ್ಟರೆ ಅದರಿಂದ ಹೊಸ ಚಿಗುರು ಚೆನ್ನಾಗಿ ಬರಲ್ಲ. ಕಟ್ ಮಾಡಿ ತೆಗೆದ್ರೆ ಅದರಿಂದ ಪುನಃ ಹೊಸ ಗ್ರೋತ್ ಬರುತ್ತೆ.
ಕೆಲವು ಗಿಡಗಳಲ್ಲಿ ಬ್ರಾಂಚಸ್ ಬೆಳೆದಿರುತ್ತಲ್ಲ, ಅದು ಅಡ್ಡ ಬೆಳೆದಿರುತ್ತೆ, ಅಂದರೆ ಕ್ರಾಸ್ ಆಗಿ ಬೆಳೆದಿರುತ್ತೆ. ಆ ಕ್ರಾಸ್ ಆಗಿರೋದನ್ನು ಕೂಡ ಕಟ್ ಮಾಡಬೇಕು. ಯಾವುದೇ ಗಿಡಕ್ಕಾದರೂ ಅಷ್ಟೇ ಸೂರ್ಯನ ಬೆಳಕು ಗಿಡದ ಮಧ್ಯಕ್ಕೆ ಬೀಳೋ ರೀತಿ ಇರಬೇಕು. ಮಧ್ಯದಲ್ಲಿ ಕೊನೆಗಳು ಈ ರೀತಿ ಕ್ರಾಸ್ ಆಗಿದ್ರೂ ಕೂಡ ಅದನ್ನು ಕಟ್ ಮಾಡಿ ತೆಗಿಬೇಕು. ಇದ್ರ ಜೊತೆಗೆ ನೀವು ಎಲ್ಲ ಗಿಡಗಳಿಗೂ ಸಾಫ್ಟ್ ಪ್ರೂನಿಂಗ್ ಮಾಡ್ಕೋಬೇಕು. ಸಾಫ್ಟ್ ಪ್ರೂನಿಂಗ್ ಅಂದರೆ ಗಿಡನ ಪೂರ್ತಿ ಟ್ರಿಮ್ ಮಾಡೋದಲ್ಲ, ಈ ರೀತಿ ಎಕ್ಸ್ಟ್ರಾ ಬಂದಿರೋ ಕಡ್ಡಿಗಳನ್ನ, ಒಣಗಿರೋ ಹೂವು, ಒಣಗಿರೋ ಕಡ್ಡಿಗಳನ್ನ ಮಾತ್ರ ಕಟ್ ಮಾಡೋದು. ಗಿಡನ ಜಸ್ಟ್ ಕ್ಲೀನ್ ಮಾಡ್ಕೊಳ್ಳೋದು. ಗಿಡನ ಪೂರ್ತಿ ಕಟ್ ಮಾಡೋದಂದರೆ ಹಾರ್ಡ್ ಪ್ರೂನಿಂಗ್ ಮಾಡೋಕ್ಕಿರೋದು ಜೂನ್ ತಿಂಗಳಲ್ಲಿ. ಇವಾಗ ಬೇಡವಾಗಿರೋ ಅಂಥ ಡಲ್ ಆಗಿರೋ ಅಂಥ ಕಡ್ಡಿಗಳನ್ನ ಅಥವಾ ಒಣಗಿರೋ ಕಡ್ಡಿಗಳನ್ನ ಕ್ಲೀನ್ ಮಾಡ್ಕೊಳ್ಳೋದು. ಅದನ್ನು ಕ್ಲೀನ್ ಮಾಡಿಕೊಂಡು ಪೂರ್ತಿ ಗಿಡನೇ ನಾವು ಕ್ಲೀನ್ ಅಪ್ ಮಾಡ್ಕೋಬೇಕು. ಈ ಸಾಫ್ಟ್ ಪ್ರೂನಿಂಗ್ ಮಾಡ್ಕೊಳ್ಳೋದು ಯಾವ್ಯಾವ ಗಿಡಗಳಿಗೆ ಅಂತ ಅಂದರೆ ದಾಸವಾಳ, ರೋಸ್, ಬೋಗನ್ವಿಲಿಯಾ ಈ ರೀತಿ ಸಮ್ಮರಲ್ಲಿ ಜಾಸ್ತಿ ಹೂ ಬಿಡೋ ಅಂಥ ಗಿಡಗಳಿಗೆ ನೀವು ಇವಾಗ ಸಾಫ್ಟ್ ಪ್ರೂನಿಂಗ್ ಮಾಡಿಕೊಂಡ್ರೆ ಫೆಬ್ರವರಿ ಮಾರ್ಚಲ್ಲಿ ಹೊಸ ಗ್ರೋತ್ ಬರುತ್ತೆ, ಹೊಸ ಚಿಗುರು ಬರುತ್ತೆ. ಆಮೇಲೆ ಸಮ್ಮರಲ್ಲಿ ಹೂ ಜಾಸ್ತಿ ಬರುತ್ತೆ. ಫೆಬ್ರವರಿ ತಿಂಗಳಲ್ಲಿ ನಾನು ಮಾಡುವಂಥ ಇನ್ನೊಂದು ಇಂಪಾರ್ಟೆಂಟ್ ಕೆಲಸ ಯಾವುದು ಅಂತ ಅಂದರೆ, ಯಾವ್ಯಾವ ಗಿಡಗಳ ಬೇರುಗಳಿಗೆ ತಂಪಾಗಬೇಕಾಗಿರುತ್ತೆ ಅಂಥ ಗಿಡಗಳಿಗೆ ಮಲ್ಚಿಂಗ್ ಮಾಡೋದು. ನಾನು ಪ್ರತಿ ವರ್ಷ ಈ ಆ್ಯಂಥೋರಿಯಂ ಗಿಡಗಳಿಗೆ ತೆಂಗಿನ ನಾರಿಂದ ನಾನು ಮಲ್ಚಿಂಗ್ ಮಾಡ್ತಾಯಿದ್ದೆ. ತೆಂಗಿನ ನಾರನ್ನು ಕಲೆಕ್ಟ್ ಮಾಡಿ ಇಟ್ಕೊಂಡಿರ್ತಿದ್ದೆ. ಸಮ್ಮರ್ ಬಂದ ತಕ್ಷಣ ಅಂದರೆ ಫೆಬ್ರವರಿ ಬಂದ ತಕ್ಷಣ ಈ ಗಿಡಗಳಿಗೆಲ್ಲ ಮಲ್ಚಿಂಗ್ ಮಾಡ್ತಾಯಿದ್ದೆ. ಆ್ಯಂಥೋರಿಯಂ ಗಿಡಗಳನ್ನ ನಾವು ಪಾಟಲ್ಲಿ ನೆಡಬೇಕಾದ್ರೆ ಎಷ್ಟೇ ಕೆಳಗೆ ನೆಟ್ಟಿದ್ರು ಗಿಡ ಬೆಳೀತಾ ಬೆಳೀತಾ ರೂಟ್ಸ್ ಹೊರಗಡೆ ಬರುತ್ತೆ. ಮಣ್ಣಿಂದ ಹೊರಗಡೆ ಬಂದ್ಬಿಟ್ಟು ಈ ರೀತಿ ಮಣ್ಣಲ್ಲಿ ಕೂತ್ಕೊಂಡಿರುತ್ತೆ. ಇದನ್ನು ಏರಿಯಲ್ ರೂಟ್ಸ್ ಅಂತಾರೆ. ಈ ಆ್ಯಂಥೋರಿಯಂ ಗಿಡಗಳು ಬೆಳೆಯೋದೇ ಈ ರೀತಿ. ನಾವು ಎಷ್ಟೇ ಮಣ್ಣೊಳಗೆ ಹಾಕಿದ್ರು ಅದು ಮಣ್ಣಿಂದ ಹೊರಗಡೆ ಬಂದು ಬೆಳೆಯುತ್ತೆ. ಗಾಳಿಯಲ್ಲಿ ಸಿಗೋ ನ್ಯೂಟ್ರಿಷನ್ನೇ ತಗೊಂಡು ಅದು ಬೆಳೆಯೋದು. ಬೇರುಗಳು ಈ ರೀತಿ ಹೊರಗಡೆ ಇರೋದ್ರಿಂದ ಈ ಆ್ಯಂಥೋರಿಯಂ ಗಿಡಗಳಿಗೆ ಡೈರೆಕ್ಟಾಗಿ ಹೀಟ್ ಆಗುತ್ತೆ. ಹಾಗಾಗಿ ನಾನು ಇದ್ರ ಬೇರುಗಳಿಗೆ ಮಲ್ಚಿಂಗ್ ಮಾಡ್ತೀನಿ. ನಾನಿಲ್ಲಿ ಅಡಿಕೆ ಸಿಪ್ಪೆಯಿಂದ ಮಲ್ಚಿಂಗ್ ಮಾಡ್ತಾ ಇದ್ದೀನಿ. ನೀವು ಯಾವುದ್ರಲ್ಲಿ ಬೇಕಾದರೂ ಮಲ್ಚಿಂಗ್ ಮಾಡ್ಬೋದು. ಒಟ್ಟಿಗೆ ಮಲ್ಚಿಂಗ್ ಮಾಡುವಂಥದ್ದು ಹಸಿ ಇರಬಾರ್ದು, ಒಣಗಿರಬೇಕು. ಒಣಗಿರೋ ಎಲೆಗಳಿಂದ ಕೂಡ ನೀವು ಮಲ್ಚಿಂಗ್ ಮಾಡಬಹುದು. ಸಕ್ಯುಲೆಂಟ್ಸ್ ಪ್ಲ್ಯಾಂಟ್ಸ್ ಏನಾದರೂ ನಿಮ್ಮ ಹತ್ರ ಇದ್ದರೆ ಇವಾಗ ಅದರದ್ದು ಗ್ರೋಯಿಂಗ್ ಪೀರಿಯಡ್ ಫೆಬ್ರವರಿ ಮಾರ್ಚಲ್ಲಿ ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ. ಪುನಃ ಸಮ್ಮರಲ್ಲಿ ಹೀಟ್ ಜಾಸ್ತಿ ಆದರೆ ಎಲೆಗಳ ತುದಿಯಲ್ಲಿ ಬ್ರೌನ್ ಆಗೋಕ್ಕೆ ಶುರು ಆಗುತ್ತೆ. ಇದು ಡೆಸರ್ಟ್ ಪ್ಲ್ಯಾಂಟ್ ಆದರೂ ಕೂಡ ತುಂಬ ಓವರ್ ಹೀಟನ್ನು ಇದು ಕೂಡ ತಡೆಯಲ್ಲ. ಎಲ್ಲ ಸಕ್ಯುಲೆಂಟ್ಗಳಿಗೂ ನಾನು ಕಾಂಪೋಸ್ಟ್ನ ಹಾಕಿದ್ದೀನಿ. ಕಾಂಪೋಸ್ಟ್ ಹಾಕಿಬಿಟ್ಟು ಇಲ್ಲಿಟ್ಟಿರೋ ಅಂಥ ಜಾಗನ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಈ ಸಕ್ಯುಲೆಂಟ್ಗಳು ತುಂಬ ಚಿಕ್ಕ ಚಿಕ್ಕ ಪಾಟ್ಗಳಲ್ಲಿ ಬೆಳೆಯೋದ್ರಿಂದ ಆ ಇಟ್ಟಿರೋ ಅಂಥ ಜಾಗನ ನಾವು ಯಾವಾಗಲೂ ಕ್ಲೀನ್ ಇಟ್ಕೊಂಡಿರಬೇಕು. ಆವಾಗ ನೋಡೋಕ್ಕೆ ಚೆನ್ನಾಗಿ ಕಾಣಿಸುತ್ತೆ.
ಬಿಸಿಲು ತುಂಬ ಜಾಸ್ತಿ ಇರೋವಂಥ ಪ್ಲೇಸ್ಗಳಲ್ಲಿ, ಟೆಂಪ್ರೇಚರ್ ತುಂಬ ಜಾಸ್ತಿ ಇರೋವಂಥ ಪ್ಲೇಸ್ಗಳಲ್ಲಿ ನೀವು ಫೆಬ್ರವರಿಯಿಂದನೇ ಪಾಟ್ಗಳನ್ನ ಇಟ್ಟಿರೋವಂಥ ಜಾಗನ ಚೇಂಜ್ ಮಾಡಬೇಕಾಗತ್ತೆ. ಯಾವುದೇ ಗಿಡಗಳಿಗೆ ಇಡೀ ದಿನ ಪೂರ್ತಿ ಬಿಸಿಲು ಬೇಕಾಗಲ್ಲ. ವಿಂಟರಲ್ಲಿ ಬೇಕಾಗತ್ತೆ, ಮಳೆಗಾಲದಲ್ಲಿ ಬೇಕಾಗತ್ತೆ. ಆದರೆ ಸಮ್ಮರಲ್ಲಿ ಪೂರ್ತಿ ಹೀಟ್ ಆದರೂ ಕೂಡ ಗಿಡಗಳು ಚೆನ್ನಾಗಿ ಬೆಳೆಯಲ್ಲ. ಟೆರೆಸ್ ಮೇಲೆ ಇಟ್ಟಿರೋವಂಥ ಪಾಟ್ಗಳಿಗೆ ಇಡೀ ದಿನ ಪೂರ್ತಿ ಬಿಸಿಲು ಬರ್ತಾ ಇರುತ್ತೆ. ಅವ್ರು ಏನು ಮಾಡ್ಬೋದು ಅಂತಂದರೆ, ಗೋಡೆ ಸೈಡಲ್ಲಿ ಅರ್ಧ ಬಿಸಿಲು ಅರ್ಧ ನೆರಳಿರೋ ಅಂಥ ಜಾಗಕ್ಕೆ ಪಾಟ್ಗಳನ್ನ ಶಿಫ್ಟ್ ಮಾಡಬೇಕಾಗತ್ತೆ. ಸಿಮೆಂಟ್ ಪಾಟ್ ಮತ್ತು ಪ್ಲಾಸ್ಟಿಕ್ ಪಾಟ್ಗಳಲ್ಲಿ ಹಾಕಿರೋರು ಹೊರಗಡೆಯಿಂದ ತುಂಬ ಹೀಟ್ ಆಗುತ್ತೆ. ಹಾಗಾಗಿ ಅರ್ಧ ನೆರಳಿರೋ ಕಡೆಗೆ ಚೇಂಜ್ ಮಾಡಬೇಕು. ಯಾವ ಕಡೆನೂ ನೆರಳಿಲ್ಲ ಅಂತ ಅಂದಾಗ ನೀವು ಶೇಡ್ ನೆಟ್ನ ಯೂಸ್ ಮಾಡ್ಕೋಬೇಕಾಗತ್ತೆ. ನೀವು ಅನ್ಕೋಬೋದು ಪಾಟಲ್ಲಿರೋ ಗಿಡಗಳಿಗೆ ಮಾತ್ರ ಈ ರೀತಿ ಹೀಟ್ ಆಗುತ್ತಾ, ಗ್ರೌಂಡಲ್ಲಿರೋ ಗಿಡಕ್ಕೆ ಇಡೀ ದಿನ ಬಿಸಿಲು ಬೀಳ್ತಾ ಇರುತ್ತೆ ಅಂತ. ಆದರೆ ಗ್ರೌಂಡಲ್ಲಿ ಬೆಳೆಯುವಂಥ ಗಿಡಗಳು ಹೆಚ್ಚಾಗಿ ಹಾರ್ಡಿ ಪ್ಲ್ಯಾಂಟ್ಸ್ ಆಗಿರುತ್ತೆ. ಅದಕ್ಕೆ ಇಡೀ ದಿನ ಬಿಸಿಲು ಬಿದ್ದರೆ ಏನೂ ಪ್ರಾಬ್ಲಮ್ ಇರಲ್ಲ. ಸೊ ಫ್ರೆಂಡ್ಸ್, ಇದಿಷ್ಟು ನಾನು ಫೆಬ್ರವರಿ ತಿಂಗಳಲ್ಲಿ ಮಾಡುವಂಥ ಕೆಲಸಗಳು. ನಾನು ರೀಪಾಟಿಂಗ್ ಮಾಡಿರೋವಂಥ ಗಿಡಗಳೆಲ್ಲ ಯಾವ ರೀತಿ ಬಂದಿದೆ ಅನ್ನೋದನ್ನು ನೆಕ್ಸ್ಟ್ ವೀಡಿಯೋಸಲ್ಲೆಲ್ಲ ತೋರಿಸ್ತಾ ಹೋಗ್ತೀನಿ.